ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri kannada Education channelಗೆ ಅತ್ಯಂತ ಆದರದ ಸ್ವಾಗತ. ನಾನು ನಿಮ್ಮ ಸಿರಿ ಕನ್ನಡತಿ. ಸ್ನೇಹಿತರೆ, ಈಗಾಗಲೇ ನಾವು ಕಳೆದ ಒಂದೆರಡು ತರಗತಿಗಳಿಂದ ನಾವು Kaddaya kannada ಅಥವಾ ಸಾಮಾನ್ಯ ಕನ್ನಡ ಈ ಒಂದು ಪತ್ರಿಕೆಗೆ ಸಂಬಂಧಪಟ್ಟಂತೆ ಕನ್ನಡ ಸಾಹಿತ್ಯದ ಮೇಲೆ ಬರುವಂಥ ಪ್ರಮುಖ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡ್ತಾ ಬಂದ್ವಿ. ಸೊ ಅದರ ಮುಂದುವರೆದ ಭಾಗವಾಗಿ ಇವತ್ತಿನ ಸೆಷನ್ನಲ್ಲೂ ಕೂಡ MCQ ಮಾದರಿಯ ಪ್ರಮುಖವಾದಂಥ ಪ್ರಶ್ನೋತ್ತರಗಳನ್ನು ನಾನಿಲ್ಲಿ ಚರ್ಚೆ ಮಾಡ್ತಿದ್ದೇನೆ. ಈ ಒಂದು ಪ್ರಶ್ನೆಗಳು ಹಿಂದೆ ಕೇಳಿದಂಥ ಕೆಲವೊಂದು ಪ್ರಶ್ನೆಗಳು ಮತ್ತು ಕೇಳಬಹುದಾದ ಒಂದಿಷ್ಟು ಪ್ರಶ್ನೆಗಳನ್ನು ಒಳಗೊಂಡಂಥ ತರಗತಿಯಾಗಿರುತ್ತೆ. ಸೊ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡೋದ್ರಿಂದ ಈ ಒಂದು ತರಗತಿಯ ಸಂಪೂರ್ಣದ ಮಾಹಿತಿ ನೀವು ತಿಳ್ಕೊತೀರಾ. ಸೊ ಸಿರಿ ಕನ್ನಡದ ಈ ಒಂದು ತರಗತಿಗಳು ನಿಮ್ಗೆ ಇಷ್ಟ ಆಗ್ತಾ ಹೋದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಈ Kaddaya kannada ಸಾಮಾನ್ಯ ಕನ್ನಡ ಈ ಒಂದು ಪತ್ರಿಕೆಗೆ ಅಧ್ಯಯನ ಮಾಡುವಂಥ ಅಭ್ಯರ್ಥಿಗಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಬನ್ನಿ ಇವತ್ತಿನ ಸೆಷನನ್ನು ಆರಂಭಿಸೋಣ. ಸೊ ಮೊದಲೇ ಪ್ರಶ್ನೆ, ಕಣ್ ಅರಿಯದಿದ್ದಡೆ ಕರುಳರಿಯದೆ ಎಂಬ ವಾಕ್ಯ ಈ ಕೃತಿಯಲ್ಲಿ ಕಂಡುಬರುತ್ತೆ. ಕಣ್ ಅರಿಯದಿದ್ದಡೆ ಕರುಳರಿಯದೆ ಈ ಒಂದು ವಾಕ್ಯ ಯಾವ ಕೃತಿಯಲ್ಲಿ ಬರ್ತಿದೆ ಅಂತ ಕೇಳ್ತಿದ್ದಾರೆ. ಸೊ ಜೈಮಿನಿ ಭಾರತ, ಸಾಹಸ ಭೀಮ ವಿಜಯಂ, ವಿಕ್ರಮಾರ್ಜುನ ವಿಜಯಂ ಮತ್ತು ಕರ್ನಾಟಕ ಭಾರತ ಕಥಾಮಂಜರಿ. ಸೊ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ ಇಲ್ಲಿ. ಸರಿಯಾದ ಉತ್ತರ ಅಂತ ಬಂದಾಗ ನಾಲ್ಕನೇ ಆಯ್ಕೆ ಕರ್ನಾಟಕ ಭಾರತ ಕಥಾಮಂಜರಿ. ಕುಮಾರವ್ಯಾಸ ಬರೆದಂತಹ ಈ ಒಂದು ಕೃತಿಯಲ್ಲಿ ಈ ಒಂದು ಸಾಲನ್ನು ನಾವು ನೋಡ್ತೇವೆ. ಕಣ್ ಅರಿಯದಿದ್ದಡೆ ಕರುಳರಿಯದೆ ಎಂಬ ವಾಕ್ಯವನ್ನು ನಾವು ನೋಡೋದು ಕುಮಾರವ್ಯಾಸ ಬರೆದಂತಹ ಕರ್ನಾಟಕ ಭಾರತ ಕಥಾಮಂಜರಿಯಲ್ಲಿ. ಸೊ ವಿಕ್ರಮಾರ್ಜುನ ವಿಜಯ ಯಾರ್ದಂದ್ರೆ ಪಂಪನದ್ದು. ಅದೇ ರೀತಿಯಾಗಿ ಸಾಹಸ ಭೀಮ ವಿಜಯ ಅನ್ನೋದು ರನ್ನನ ಕೃತಿ, ಜೈಮಿನಿ ಭಾರತ ಅನ್ನೋದು ಲಕ್ಷ್ಮೀಶ. ಸೊ ಒಂದು ಪ್ರಶ್ನೆಯನ್ನು ನಾವು 360 ಆ್ಯಂಗಲ್ನಲ್ಲಿ ವಿಶ್ಲೇಷಣೆ ಮಾಡಿದಾಗ ಈ ಒಂದು ಸಾಲುಗಳು ನಿಮ್ಮ ಪರೀಕ್ಷಾ ಸಮಯದಲ್ಲಿ ಕೂಡ ಅನುಕೂಲ ಆಗಬಹುದು ಅನ್ನೋ ನಿಟ್ಟಿನಲ್ಲಿ ಕೆಲವೊಂದು ಪ್ರಶ್ನೋತ್ತರಗಳನ್ನು 360 ಆ್ಯಂಗಲ್ನಲ್ಲಿ ನಾನಿಲ್ಲಿ ಉತ್ತರಿಸಲಿಕ್ಕೆ ಪ್ರಯತ್ನಿಸ್ತಿದ್ದೇನೆ. ಕಣ್ಣು ಅರಿಯದಿದ್ದಡೆ ಕರುಳರಿಯದೆ ಎಂಬ ವಾಕ್ಯ ಬರುವುದು ಕರ್ನಾಟಕ ಭಾರತ ಕಥಾಮಂಜರಿ. ಸೊ ಈ ಒಂದು ಕೃತಿ ಕುಮಾರವ್ಯಾಸ ಬರೆದಂಥದ್ದು. ಹಾಗೆ ವಿಕ್ರಮಾರ್ಜುನ ವಿಜಯ ಪಂಪ ಬರೆದಂಥದ್ದು, ಸಾಹಸ ಭೀಮ ವಿಜಯ ರನ್ನ ಬರೆದಂಥದ್ದು, ಜೈಮಿನಿ ಭಾರತ ಲಕ್ಷ್ಮೀಶ ಬರೆದಂಥದ್ದು. ಸೊ ಪ್ರಶ್ನೆ 2, ಪೂರ್ವದ ಹಳಗನ್ನಡವು ಡ್ಯಾಶ್ ಭಾಷೆಗೆ ಹತ್ತಿರವಾಗಿದೆ. ಸೊ ಪೂರ್ವವಾದಂಥ ಹಳಗನ್ನಡ ಯಾವ ಒಂದು ಭಾಷೆಗೆ ಹತ್ತಿರವಾಗಿದೆ? ಸಂಸ್ಕೃತ, ತಮಿಳು, ತೆಲುಗು, ಮಲಯಾಳಂ. ಸೊ ನಾಲ್ಕು ಆಯ್ಕೆಗಳಲ್ಲಿ ಸೊ ವಿಶೇಷವಾಗಿ ತಮಿಳು ಭಾಷೆಗೆ ಹತ್ತಿರವಾಗಿತ್ತು. ಪೂರ್ವ ಹಳೆಗನ್ನಡ ಭಾಷೆ ನಮಗೂ ತಮಿಳು ಭಾಷೆಗೆ ಏನಾಗಿತ್ತು ಅಂದರೆ ಹತ್ತಿರವಾಗಿತ್ತು. ಸಾಮಾನ್ಯವಾಗಿ ನಾವೇನು ಮಾಡ್ತೀವಿ, ಸಂಸ್ಕೃತ ಅಂತ ಹಾಕ್ಬಿಡ್ತೀವಿ. ಅಲ್ಲೇ ನಾವು ಮಾಡುವಂಥ ತಪ್ಪು. ಕೆಲವೊಂದು ವಿಷಯಗಳನ್ನು ತರಗತಿಗಳ ಮೂಲಕ ಇರ್ಬೋದು ಅಥವಾ ಮೂಲ ಪುಸ್ತಕಗಳ ಒಂದು ಓದುವಿಕೆಯಿಂದ ನಮಗೆ ಮಾತ್ರ ನಮಗೇನಾಗುತ್ತೆ ಅಂದರೆ ಆ ಪ್ರಶ್ನೆಗೆ ಸರಿಯಾದ ಉತ್ತರ ಗೊತ್ತಾಗುತ್ತೆ. ಸೊ ಪೂರ್ವ ಹಳೆಗನ್ನಡ ಭಾಷೆ ಯಾವ ಒಂದು ಭಾಷೆಗೆ ಹತ್ತಿರವಾಗಿತ್ತು? ತಮಿಳು ಎಂಬ ಭಾಷೆಗೆ ಏನಾಗುತ್ತೆ ಅಂದ್ರೆ ಹತ್ತಿರವಾಗಿತ್ತು. ಸೊ ಮುಂದಿನ ಪ್ರಶ್ನೆ, ದರ್ಶನ ವಿಮರ್ಶೆ ಎಂಬುದು ಇವರ ಒಂದು ಪರಿಕಲ್ಪನೆ ಅಂತ ಹೇಳಿದ್ದಾರೆ. ದರ್ಶನ ವಿಮರ್ಶೆ ಎಂಬುದು ಇವರ ಪರಿಕಲ್ಪನೆ. KV Puttappa, GS Amur, Da Ra Bendre ಮತ್ತು ಸೂರಂ ಎಕ್ಕುಂಡಿಯವರು. ಸೊ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಅಂತ ಬಂದಾಗ KV Puttappa ಅಂದರೆ ಕುವೆಂಪು ಅವರದು. ಕುವೆಂಪು ಅವರ ಒಂದು ಪರಿಕಲ್ಪನೆ ಯಾವುದು? ದರ್ಶನ ವಿಮರ್ಶೆ ಎಂಬುದು ಕುವೆಂಪು ಅವರ ಒಂದು ಪರಿಕಲ್ಪನೆ. ಸರಿಯಾಗಿ ನೆನ್ಪಿಟ್ಕೊಳ್ಳಿ, ದರ್ಶನ ವಿಮರ್ಶೆ ಅನ್ನೋದು ಕುವೆಂಪು ಅವರ ಒಂದು. ಪ್ರಶ್ನೆ 4, ಶರಾವತಿಯಿಂದ ಸಾಬರಮತಿ ಎಂಬ ಪ್ರವಾಸ ಸಾಹಿತ್ಯದ ಲೇಖಕರು ಯಾರಂತ ಕೇಳ್ತಿದ್ದಾರೆ. ಸೊ ನಾನಾಗಲೇ ಹೇಳಿದೆ, ಪ್ರವಾಸ ಸಾಹಿತ್ಯ ಇರ್ಬೋದು, ಕಾದಂಬರಿ ಮತ್ತು ವಿಶೇಷವಾಗಿ ನಾಟಕಗಳ ಮೇಲೆ ಆ ಒಂದು ರಚನಾಕಾರರ ಮೇಲೆ ಪ್ರಶ್ನೆಗಳನ್ನು ಕೇಳಿರ್ತಾರೆ. ಸೊ ಇಲ್ಲಿ ಕೂಡ ಪ್ರವಾಸ ಸಾಹಿತ್ಯದ ಮೇಲೆ ಪ್ರಶ್ನೆಯನ್ನು ಕೇಳಿದ್ದಾರೆ ನೋಡಿ. ಶರಾವತಿಯಿಂದ ಸಾಬರಮತಿ ಈ ಒಂದು ಪ್ರವಾಸ ಸಾಹಿತ್ಯದ ಲೇಖಕರು ಯಾರಂತ ಕೇಳ್ತಿದ್ದಾರೆ. ಶ್ರೀನಿವಾಸ್, ಗಂಗಾಧರ್ ಚಿತಾಲ್, ಕೃಷ್ಣಾನಂದ ಕಾಮತ್, ಶಂಕರ್ ಮೊಕಾಶಿ. ಸೊ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಅಂತ ಬಂದರೆ ಕೃಷ್ಣಾನಂದ ಕಾಮತ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಕೃಷ್ಣಾನಂದ ಕಾಮತ್ ಅವರು ಬರೆದಂತಹ ಒಂದು ಪ್ರವಾಸ ಸಾಹಿತ್ಯದ ಕೃತಿ ಯಾವುದಂದ್ರೆ ಶರಾವತಿಯಿಂದ ಸಾಬರಮತಿ. ಸೊ ಪ್ರಶ್ನೆ ಇದು, ಗೋಪಾಲಕೃಷ್ಣ ಅಡಿಗರು ಡ್ಯಾಶ್ ಸಾಹಿತ್ಯದ ಪ್ರವರ್ತಕರು ಅಂತ ಹೇಳಿದ್ದಾರೆ. ಗೋಪಾಲಕೃಷ್ಣ ಅಡಿಗರು ಡ್ಯಾಶ್ ಸಾಹಿತ್ಯದ ಪ್ರವರ್ತಕರು. ಸೊ ನವೋದಯ, ನವ್ಯ, ಪ್ರಗತಿಶೀಲ, ದಲಿತ. ಸೊ ನಾಲ್ಕು ಆಯ್ಕೆಗಳಲ್ಲಿ ವಿಶೇಷವಾಗಿ ಯಾವ ಒಂದು ಸಾಹಿತ್ಯ ಘಟಕದಲ್ಲಿ ಅವರು ಬರ್ತಾರೆ ಅಂತಂದರೆ ನವ್ಯ ಸಾಹಿತ್ಯದಲ್ಲಿ. ಈ ನವ್ಯ ಸಾಹಿತ್ಯದ ಪ್ರವರ್ತಕರಂತಲೇ ಹೇಳ್ಬೋದು ಯಾರು? ಗೋಪಾಲಕೃಷ್ಣ ಅಡಿಗರು. ಸೊ ಅಡಿಗರು ವಿಶೇಷವಾಗಿ ನವ್ಯ ಒಂದು ಸಾಹಿತ್ಯದ ಮೇಲೆ ಬಹಳಷ್ಟು ಪ್ರಭಾವವನ್ನು ಬೀರಿದವರು. ಆ ಒಂದು ಸಾಹಿತ್ಯಕ್ಕೆ ನಾಂದಿ ಹಾಡಿದವರು ಇರ್ಬೋದು, ಆ ಒಂದು ಸಾಹಿತ್ಯವನ್ನು ಬೆಳೆಸಿದವರಲ್ಲಿ ಪ್ರಮುಖವಾದವರು ಯಾರಂತಂದರೆ ಗೋಪಾಲಕೃಷ್ಣ ಅಡಿಗರು. ಸೊ ಹೀಗಾಗಿ ಇವರು ನವ್ಯ ಸಾಹಿತ್ಯದ ಪ್ರವರ್ತಕರಂತಲೇ ಹೇಳ್ಬೋದು. ಪ್ರಶ್ನೆ 6, ಅರ್ಥಾಂತರ ನ್ಯಾಸಪ್ರಿಯ ಎಂದು ಕರೆಯಲ್ಪಡುವವರು ಯಾರು ಅಂತ ಹೇಳಿದ್ದಾರೆ. ಹರಿಹರ, ಲಕ್ಷ್ಮೀಶ, ನಾಗಚಂದ್ರ, ಕುಮಾರವ್ಯಾಸ. ಸೊ ನಾಲ್ಕು ಆಯ್ಕೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಅಂತ ಬಂದಾಗ ಸ್ನೇಹಿತರೆ ನಾಗಚಂದ್ರ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ.
ಅರ್ಥಾಂತರನ್ಯಾಸ ಪ್ರಿಯ ಅಂಥೇಳಿ ನಾಗಚಂದ್ರನಿಗೆ ಕರೀತಾರೆ. ಸೊ ಸರಿಯಾಗಿ ನೆನ್ಪಿಟ್ಕೋಬೇಕು. ಸೊ ವಿಶೇಷವಾಗಿ ಏಳನೇ ಪ್ರಶ್ನೆ ನೋಡಿ, ತ್ರಿಪದೆಯ ಕನ್ನಡ ವೃತ್ತಗಳ ಗಾಯತ್ರಿ. ತ್ರಿಪದೆಯ ಕನ್ನಡ ವೃತ್ತಗಳ ಗಾಯತ್ರಿ ಅಂದ್ರೆ ತ್ರಿಪದಿಯನ್ನ ಕನ್ನಡ ವೃತ್ತಗಳ ಗಾಯತ್ರಿ ಅಂದವರು ಯಾರು ಅಂತ ಕೇಳ್ತಿದ್ದಾರೆ. ಸೊ ಆಯ್ಕೆಗಳಲ್ಲಿ ಕುವೆಂಪು, ಜೆ ಶಿವರುದ್ರಪ್ಪ, ದರಾ ಬೇಂದ್ರೆ ಮತ್ತು ಅನಕೃ. ಸೊ ನಾಲ್ಕು ಆಯ್ಕೆಗಳಲ್ಲಿ ತ್ರಿಪದಿಯನ್ನ ಕನ್ನಡ ವೃತ್ತಗಳ ಗಾಯತ್ರಿ ಅಂತ ಕರೆದವರು ಯಾರಂತಂದರೆ ದರಾ ಬೇಂದ್ರೆ ಅವರು. ಸೊ ಪ್ರಶ್ನೆ 8, ಕರ್ನಾಟಕ ಕವಿ ಚುತವನ ಚೈತ್ರ ಎಂಬ ಬಿರುದು ಪಡೆದಂಥ ಕವಿ ಯಾರಂತ ಕೇಳ್ತಿದ್ದಾರೆ. ಕರ್ನಾಟಕ ಕವಿ ಚುತವನ ಚೈತ್ರ ಎಂಬ ಬಿರುದು ಪಡೆದಂಥ ಕವಿ ಯಾರು? ಹರಿಹರ, ಲಕ್ಷ್ಮೀಶ, ನಾಗಚಂದ್ರ, ಕುಮಾರವ್ಯಾಸ. ಸೊ ನಾಲ್ಕು ಆಯ್ಕೆಗಳಲ್ಲಿ ವಿಶೇಷವಾಗಿ ಈ ಕರ್ನಾಟಕ ಕವಿ ಚುತವನ ಚೈತ್ರ ಅಂತ ಹೇಳಿ ಯಾರನ್ನ ಕರಿತೀವಿ ಅಂದರೆ ಲಕ್ಷ್ಮೀಶನನ್ನ ಕರಿತೀವಿ. ಲಕ್ಷ್ಮೀಶನನ್ನ ಕರ್ನಾಟಕ ಕವಿ ಚುತವನ ಚೈತ್ರ ಅಂತ ಕರಿತೀವಿ. ಹಾಗೆ ಹರಿಯನ್ಗೆ ಈ ಹಿಂದೆ ಹೇಳಿದೆ ನಾನು ರಗಳೆಯ ಕವಿ ಅಂತ ಕರೆದ್ರೆ,
ಸೊ ಸ್ನೇಹಿತರೆ, ಇದು PDO ಪರೀಕ್ಷೆಯ ಕೊನೆ ಕ್ಷಣದ ತಯಾರಿಯ ಮೊದಲ ತರಗತಿ ಆಗಿರೋದ್ರಿಂದ ಕೇವಲ 10 ಪ್ರಶ್ನೋತ್ತರಗಳನ್ನು ಮಾತ್ರ ನಾನು ಇಲ್ಲಿ ಚರ್ಚೆ ಮಾಡಿದ್ದೇನೆ.
ನಾಗಚಂದ್ರನ ಅಭಿನವ ಪಂಪ ಅಂತ ಕರಿತೀವಿ.
ಸೊ ಮುಂದಿನ ಒಂದು ಸೆಷನ್ನಲ್ಲಿ ನಾನು ಇನ್ನಷ್ಟು ಹೆಚ್ಚಿನ ಒಂದು ಪ್ರಶ್ನೋತ್ತರಗಳನ್ನು ಮತ್ತು ಅದಕ್ಕೆ ಸೂಕ್ತವಾದ ವಿವರಣೆಗಳನ್ನು ಕೊಡ್ತೇನೆ ಅಂತ ಹೇಳ್ತಾ, ಸಿರಿ ಕನ್ನಡದ ಈ ಒಂದು ವಿಡಿಯೋಗಳು ನಿಮ್ಗೆ ಇಷ್ಟ ಆಗ್ತಾ ಹೋದರೆ ಲೈಕ್ ಕೊಟ್ಟು ಹೆಚ್ಚಿನ ರೀತಿಯಲ್ಲಿ ಶೇರ್ ಮಾಡೋ ಮೂಲಕ ನಮಗೆ ಇನ್ನಷ್ಟು ಬೆಂಬಲವನ್ನು ನೀಡಿ ಅಂತ ಹೇಳ್ತಾ, ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಟೆಲಿಗ್ರಾಮ್ ಚಾನಲ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಕೊಂಡ್ರೆ ಅಲ್ಲಿ ಈ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂಥ ಯೂಸ್ಫುಲ್ ಆದಂಥ ಮಾಹಿತಿಗಳನ್ನು ನೀವು ಅಲ್ಲಿ ಪಡಿಬಹುದು.
ಅಭಿನವ ಪಂಪ. ಕುಮಾರವ್ಯಾಸನನ್ನ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ, ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಂತ ಕರಿತೇವೆ. ಸೊ ಹರಿಹರನ ರಗಳೆ ಕವಿ ಅಂತ ಕರೆದ್ರೆ, ಲಕ್ಷ್ಮೀಶನನ್ನ ಕರ್ನಾಟಕ ಕವಿ ಚುತವನ ಚೈತ್ರ ಅಂತ ಕರಿತೀವಿ.
ಸೊ ಮುಂದಿನ ಸೆಷನಲ್ಲಿ ಮತ್ತೆ ಭೇಟಿ ಆಗ್ತೇನೆ. ಧನ್ಯವಾದಗಳು.
ಸೊ ನಾಗಚಂದ್ರನನ್ನ ಅಭಿನವ ಪಂಪ ಅಂತ ಕರಿತೀವಿ. ಕುಮಾರವ್ಯಾಸನನ್ನ ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಅಂತ ಕರಿತೀವಿ. ನೆನ್ಪಿಟ್ಕೊಳ್ಳಿ. ಸೊ ಪ್ರಶ್ನೆ 9, ಸಂಸ್ಕೃತವನ್ನ ಬಳಸದೆ ಅಚ್ಚ ಕನ್ನಡದಲ್ಲೇ ಕಾವ್ಯವನ್ನ ರಚಿಸಬಹುದೆಂದು ತೋರಿಸಿದ ಕವಿ ಮತ್ತು ಅವನ ಕಾವ್ಯ ಯಾವುದು ಅಂತ ಕೇಳಿದ್ದಾರೆ. ಸೊ ಸಂಸ್ಕೃತವನ್ನ ನಾವು ಒಟ್ಟೆ ಬಳಸೋದೇ ಇಲ್ಲ, ಅಚ್ಚ ಕನ್ನಡದಲ್ಲೇ ನಾವು ಕಾವ್ಯವನ್ನ ಯಾವ ರೀತಿ ರಚಿಸಬೇಕು ಅಂತ ಹೇಳಿದಂಥ ಕವಿ ಯಾರು ಮತ್ತೆ ಅವನ ಒಂದು ಕಾವ್ಯದ ಹೆಸರೇನು ಅಂತ ಕೇಳ್ತಿದ್ದಾರೆ. ಆಪ್ಷನ್ ಒಳಗ ನೇಮಿಚಂದ್ರ ಅವನ ಬರೆದಂತಹ ಒಂದು ಲೀಲಾವತಿ ಪ್ರಬಂಧ, ನಯಸೇನ ಧರ್ಮಾಮೃತ, ಆಂಡಯ್ಯ ಕಬ್ಬಿರ ಕಾವಂ ಮತ್ತೆ ರುದ್ರಭಟ್ಟ ಜಗನ್ನಾಥ ವಿಜಯಂ. ಸೊ ನಾಲ್ಕು ಆಯ್ಕೆಗಳಲ್ಲಿ ಯಾವುದು ಸರಿಯಾದ ಉತ್ತರ? ಅಚ್ಚ ಕನ್ನಡದಲ್ಲಿಯೇ ಕಾವ್ಯವನ್ನು ರಚಿಸಬಹುದು, ಸಂಸ್ಕೃತವನ್ನು ಬಳಸದೆ ಅಚ್ಚ ಕನ್ನಡದಲ್ಲೇ ನಾವು ಕಾವ್ಯವನ್ನು ರಚಿಸಬಹುದು ಅಂತ ತೋರಿಸಿಕೊಟ್ಟ ಕವಿ ಯಾರಂತಂದ್ರೆ ಆಂಡಯ್ಯ. ಅವನ ಕೃತಿ ಹೆಸರೇನೆಂದ್ರೆ ಕಬ್ಬಿರ ಕಾವಂ. ಕಬ್ಬಿರ ಕಾವಂ ಅನ್ನೋದು ಆಂಡಯ್ಯನ ಒಂದು ಕೃತಿ. ಸೊ ಆಂಡಯ್ಯ ಸಂಸ್ಕೃತವನ್ನು ಬಳಸದೆ ಬರೀ ಅಚ್ಚ ಕನ್ನಡದಲ್ಲೇ ನಾವು ಕಾವ್ಯವನ್ನು ರಚಿಸಬಹುದು ಅಂತ ಕನ್ನಡ ಸಾಹಿತ್ಯಕ್ಕೆ ಹೇಳಿಕೊಟ್ಟವ್ರು ಯಾರಂತಂದ್ರೆ ಆಂಡಯ್ಯ. ಅವನ ಕೃತಿ ಯಾವುದು? ಕಬ್ಬಿರ ಕಾವಂ. ಸೊ ನೇಮಿಚಂದ್ರ ಬರೆದಿದ್ದು ಲೀಲಾವತಿ ಪ್ರಬಂಧ, ನಯಸೇನ ಬರೆದಿದ್ದು ಧರ್ಮಾಮೃತ, ರುದ್ರಭಟ್ಟ ಬರೆದಿದ್ದು ಜಗನ್ನಾಥ ವಿಜಯಂ. ಸೊ ಇವುಗಳು ಕೂಡ ನೀವು ನೆನ್ಪಿಟ್ಕೋಬೇಕು.
ಪ್ರಶ್ನೆ 10, ಕುರುಳ್ಗಳ್ ಸವಣ ಎಂದು ತನ್ನನ್ನು ಕರೆದುಕೊಂಡ ಕವಿ ಯಾರು ಅಂತ ಕೇಳ್ತಿದ್ದಾರೆ. ರನ್ನ, ಪೊನ್ನ, ನಾಗರಾಜ, ಪಂಪ. ಸೊ 4 ಆಯ್ಕೆಗಳಲ್ಲಿ ವಿಶೇಷವಾಗಿ ಕುರಳ್ಗಳ್ ಸವಣ ಅಂತ ಕರೆದುಕೊಂಡಂಥ ಕವಿ ಯಾರಂತಂದ್ರೆ ಪೊನ್ನ. ಸೊ ಸ್ನೇಹಿತರೆ, ಈಗ ಆಲ್ರೆಡಿ ನಾನು ಪ್ರಾಚೀನ ಕನ್ನಡ ಸಾಹಿತ್ಯದಲ್ಲಿ ಬರುವಂಥ ಪ್ರಮುಖ ಲೇಖಕರು ಮತ್ತು ಅವರ ಕೃತಿಗಳು ಹಾಗೆ ಅವರಿಗಿರುವಂಥ ಬಿರುದುಗಳ ಮೇಲೆ ಈಗ ಆಲ್ರೆಡಿ ನಾನು ತರಗತಿ ತೆಗೆದುಕೊಂಡಿದ್ದೇನೆ. ಸೊ ಆ ವಿಡಿಯೋವನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೇನೆ. ಸೊ ತಾವಲ್ಲಿ ಹೋಗಿ ವೀಕ್ಷಣೆ ಮಾಡ್ಬೋದು, ಯಾವ ಯಾವ ಪ್ರಾಚೀನ ಕವಿಗಳು ಯಾವ ಕೃತಿಯನ್ನು ಬರೆದಿದ್ದಾರೆ ಮತ್ತು ಅವರಿಗಿರುವಂಥ ಪ್ರಮುಖವಾದಂಥ ಬಿರುದುಗಳೇನು ಅನ್ನೋದನ್ನು ನೀವು ಅಲ್ಲಿ ಹೋಗಿ ಇನ್ ಡೀಟೇಲ್ ಆಗಿ ವೀಕ್ಷಣೆ ಮಾಡಬಹುದು. ಸೊ ಕುರುಳ್ಗಳ ಸವಣ ಅಂಥೇಳಿ ತನ್ನನ್ನು ತಾನು ಕರೆದುಕೊಂಡ ಕವಿ ಯಾರಂತಂದರೆ ಪೊನ್ನ. ಸೊ ಪ್ರಶ್ನೆ 11, ಇವರಲ್ಲಿ ಪೂರ್ವ ಹಳೆಗನ್ನಡದ ಕವಿ ಯಾರಂತ ಕೇಳ್ತಿದ್ದಾರೆ. ಇವರಲ್ಲಿ ಅಂದರೆ ಕೆಳಗೆ ಕೊಟ್ಟಂತಹ 4 ಆಯ್ಕೆಗಳಲ್ಲಿ ಪೂರ್ವ ಹಳೆಗನ್ನಡದ ಕವಿ ಯಾರು? ಗುಣನಂದಿ, ಪೊನ್ನ, ದುರ್ಗಸಿಂಹ, ಪಂಪ. ಸೊ 4 ಆಯ್ಕೆಗಳಲ್ಲಿ ಯಾರು ಪೂರ್ವ ಹಳೆಗನ್ನಡದ ಕವಿ ಅಂತ ನೋಡೋಕೆ ಬಂದರೆ ಒಂದನೇ ಆಯ್ಕೆ ಗುಣನಂದಿ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಪೂರ್ವ ಹಳೆಗನ್ನಡದ ಕವಿ ಯಾರಂತಂದರೆ ಗುಣನಂದಿ. ಇವರ ಜೊತೆಗೆ ದುರ್ವಿನೀತ ಹಾಗೆ ಒಂದನೇ ಗುಣವರ್ಮ. ಸೊ ಇವರು ಕೂಡ ಪೂರ್ವ ಹಳೆಗನ್ನಡದ ಪ್ರಮುಖ ಕವಿಗಳಾಗ್ತಾರೆ. ಸೊ ಗುಣನಂದಿ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ಜೊತೆಗೆ ದುರ್ವಿನೀತ ಇರಬಹುದು, ಹಾಗೆ ಒಂದನೇ ಗುಣವರ್ಮ ಪೂರ್ವ ಹಳೆಗನ್ನಡದ ಪ್ರಮುಖ ಕವಿಗಳಾಗ್ತಾರೆ. ಪ್ರಶ್ನೆ 12, ಮನುಕುಲದ ಹಾಡು ಈ ಕವನ ಸಂಕಲನದ ಕವಿ ಯಾರು ಅಂತ ಕೇಳ್ತಿದ್ದಾರೆ. ಮನುಕುಲದ ಹಾಡು ಈ ಒಂದು ಕವನ ಸಂಕಲನದ ಕವಿ ಯಾರು? ಸಿದ್ಧಲಿಂಗಯ್ಯ, ಗಂಗಾಧರ್ ಚಿತಾಲ್, ದೇವನೂರು ಮಹಾದೇವ, ಬರಗೂರು ರಾಮಚಂದ್ರಪ್ಪ. ಸೊ 4 ಆಯ್ಕೆಗಳಲ್ಲಿ ಯಾರು ಹಾಗಾದರೆ ಸರಿಯಾದ ಉತ್ತರ ಅಂತ ನೋಡೋಕೆ ಬಂದರೆ ಇಲ್ಲಿ ಗಂಗಾಧರ್ ಚಿತಾಲ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಗಂಗಾಧರ್ ಚಿತಾಲ್ ಇವರು ಮನುಕುಲದ ಹಾಡು ಎಂಬ ಕವನ ಸಂಕಲನವನ್ನು ಬರೆದಿರ್ತಾರೆ. ಸೊ ಪ್ರಸಿದ್ಧವಾದಂತಹ ಗಂಗಾಧರ್ ಚಿತಾಲ್ ಅವರು ಬರೆದಿರುವಂತಹ ಕವನ ಸಂಕಲನಗಳಲ್ಲೇ ಅತಿ ಪ್ರಸಿದ್ಧವಾದಂತಹ ಒಂದು ಕವನ ಸಂಕಲನ ಯಾವುದಂದ್ರೆ ಅದು ಮನುಕುಲದ ಹಾಡು. ಸೊ ಪ್ರಶ್ನೆ 13, ಮಣ್ಣು ಸೇರಿತು ಬೀಜ ಈ ಒಂದು ಕಥಾ ಸಂಕಲನದ ಕತೆಗಾರರು ಯಾರಂತ ಕೇಳ್ತಿದ್ದಾರೆ. ಈ ಒಂದು ಕಥಾ ಸಂಕಲನದ ಕತೆಗಾರರು ಯಾರು? ಹಾಗಾದ್ರೆ ಬರ್ದೋರು ಯಾರು? ಮಣ್ಣು ಸೇರಿತು ಬೀಜ ಅಮರೇಶ್ ನುಗಡೋಣಿ, ಮುಡ್ನಾಕೂಡು ಚಿನ್ನಸ್ವಾಮಿ, ಅರವಿಂದ್ ಮಾಲಗತ್ತಿ, ಬರಗೂರು ರಾಮಚಂದ್ರಪ್ಪ. ಸೊ 4 ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಅಂತ ಬಂದಾಗ ಅಮರೇಶ್ ನುಗಡೋಣಿ ಅವರು ಈ ಒಂದು ಮಣ್ಣು ಸೇರಿತು ಬೀಜ ಈ ಒಂದು ಕಥಾ ಸಂಕಲನದ ಕರ್ತರಾಗಿರ್ತಾರೆ. ಯಾರು? ಅಮರೇಶ್ ನುಗಡೋಣಿ.
ಸೊ ಪ್ರಶ್ನೆ 14, ರತ್ನತ್ರಯರಲ್ಲಿ ಮೂರನೆಯವರು ಯಾರಂತ ಕೇಳ್ತಿದ್ದಾರೆ. ಸೊ ಆಪ್ಷನ್ಗಳಲ್ಲಿ ರನ್ನ, ಪೊನ್ನ, ಪಂಪ, ಜನ್ನ. ಸೊ 4 ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ರತ್ನತ್ರಯರಲ್ಲಿ ಮೂರನೆಯವರು ಯಾರು? ರನ್ನ, ಪೊನ್ನ, ಪಂಪ, ಜನ್ನ. ಸೊ 4 ಆಯ್ಕೆಗಳಲ್ಲಿ ಯಾವುದು ಸರಿಯಾದ ಉತ್ತರ ಅಂದರೆ ರನ್ನ. ಹಾಗಾದರೆ ರತ್ನತ್ರಯರು ಅಂತ ಯಾರನ್ನು ಕರಿತೀವಿ ನಾವು? ಪಂಪ, ಪೊನ್ನ, ರನ್ನ ಇವರನ್ನು ನಾವು ಕನ್ನಡದ ರತ್ನತ್ರಯರು ಅಂತ ಕರಿತೀವಿ. ಹಾಗಾದರೆ ಇದರಲ್ಲಿ ಮೊದಲನೇ ರತ್ನತ್ರಯ ಯಾರು? ಪಂಪ, ಎರಡನೇದ್ದು ಪೊನ್ನ, ಮೂರನೇದ್ದು ರನ್ನ. ಸೊ ವಿಶೇಷವಾಗಿ ಇವರಲ್ಲಿ ರತ್ನತ್ರಯರು ಯಾರು ಅಂತ ಕೇಳಬಹುದು. ಆದರೆ ಇನ್ನಷ್ಟು ಆಳವಾಗಿ ಪ್ರಶ್ನೆಗಳನ್ನು ಕೇಳಿದರೆ ಈ ರೀತಿ ಕೇಳ್ಬೋದು. ಮೂರು ಆಯ್ಕೆಗಳನ್ನು ಕೊಟ್ಟು ಇವರಲ್ಲಿ ಮೊದಲ ರತ್ನತ್ರಯರು ಯಾರು, ಎರಡನೇ ರತ್ನತ್ರಯರು ಯಾರು, ಮೂರನೇ ರತ್ನತ್ರಯರು ಯಾರು ಅಂತ ಕೇಳ್ಬೋದು. ಪಂಪ ಕವಿ ಮೊದಲನೇ ರತ್ನತ್ರಯ, ಪೊನ್ನ ಅನ್ನೋ ಕವಿ ಎರಡನೇ ರತ್ನತ್ರಯ, ಮೂರನೇ ರತ್ನತ್ರಯ ರನ್ನ ಆಗಿರ್ತಾರೆ. ಸೊ ಪ್ರಶ್ನೆ 15, ಹೊಸಗನ್ನಡದ ಮೊದಲ ನಾಟಕ ಯಾವುದು? ಹೊಸಗನ್ನಡದ ಮೊಟ್ಟ ಮೊದಲ ನಾಟಕ ಯಾವುದು? ಮಿತ್ರಾವಿಂದ ಗೋವಿಂದ, ಶಾಕುಂತಲ, ಅಶ್ವತ್ಥಾಮನ್, ಸ್ಮಶಾನ ಕುರುಕ್ಷೇತ್ರ. ಸೊ 4 ಆಯ್ಕೆಗಳಲ್ಲಿ ಹೊಸಗನ್ನಡದ ಮೊಟ್ಟ ಮೊದಲಂತಹ ನಾಟಕ ಯಾವುದು ಅಂತಂದರೆ ಅದು ಶಾಕುಂತಲ. ಶಾಕುಂತಲ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ವಿಶೇಷವಾಗಿ ಕನ್ನಡದ ಮೊದಲ ಕಾದಂಬರಿ ಯಾವುದು, ಕನ್ನಡದ ಮೊದಲ ಅನುವಾದ ಕೃತಿ ಯಾವುದು, ಕನ್ನಡದ ಮೊದಲ ನಾಟಕ ಯಾವುದು, ಈ ರೀತಿ ಪ್ರಶ್ನೆಗಳನ್ನು ನಮಗೆ ಈ ಒಂದು Kaddaya kannada ಇರ್ಬೋದು ಅಥವಾ ಸಾಮಾನ್ಯ ಕನ್ನಡ ಒಂದು ಪ್ರಶ್ನೋತ್ತರಗಳಲ್ಲಿ ಹೆಚ್ಚಾನೆಚ್ಚು ಈ ಒಂದು ಕುರಿತು ಪ್ರಶ್ನೆಗಳನ್ನು ಈ ಹಿಂದೆ ಕೇಳ್ತಿದ್ರು. ಇತ್ತೀಚಿನ ದಿನಗಳಲ್ಲಿ ಒಂಚೂರು ಆಳವಾದ ಪ್ರಶ್ನೋತ್ತರಗಳನ್ನು ಕೇಳೋದ್ರಿಂದ ಎಲ್ಲ ಒಂದು ನಾಟಕ ಸಾಹಿತ್ಯ ಇರ್ಬೋದು, ಕಾದಂಬರಿ ಇರ್ಬೋದು, ಪ್ರವಾಸ ಸಾಹಿತ್ಯ ಇರ್ಬೋದು, ಹೀಗೆ ಕತೆಗಳಿರ್ಬೋದು, ಸಣ್ಣ ಕತೆಗಳಿರ್ಬೋದು, ಕಥಾ ಸಂಕಲನಗಳಿರ್ಬೋದು, ಕವನ ಸಂಕಲನಗಳೇನು ಕೂಡ ನಾವೇನು ಮಾಡಬೇಕಂದ್ರೆ ಅಧ್ಯಯನ ಮಾಡಬೇಕಾಗತ್ತೆ. ಸೊ ಸ್ನೇಹಿತರೆ, ಈ ಒಂದು ಸಂಚಿಕೆಯಲ್ಲಿ ನಾವು ಒಂದಿಷ್ಟು ಪ್ರಮುಖವಾದಂತಹ ಕನ್ನಡ ಸಾಹಿತ್ಯ ಚರಿತ್ರೆಗೆ ಸಂಬಂಧಪಟ್ಟಂತಹ ಪ್ರಮುಖವಾದಂತಹ ವಿಷಯಗಳನ್ನು ನಾವು ಚರ್ಚೆ ಮಾಡ್ತಾ ಬಂದ್ವಿ. ಸೊ ಮುಂದಿನ ಒಂದು ತರಗತಿಯಲ್ಲೂ ಕೂಡ ಇನ್ನಷ್ಟು ವಿಶೇಷವಾದಂಥ ತರಗತಿಗಳನ್ನು ನಾನು ಚರ್ಚೆ ಮಾಡ್ತೇನೆ. ಸೊ ಈ ಹಿಂದಿನ ವಿಡಿಯೋದಲ್ಲಿ ನಾನು ಪ್ರಾಚೀನ ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ಲೇಖಕರು ಮತ್ತು ಅವರ ಕೃತಿಗಳು ಹಾಗೆ ಅವರಿಗಿರುವಂಥ ಬಿರುದುಗಳು, ಸೊ ಎಲ್ಲ ವಿಷಯಗಳನ್ನು ಒಂದೇ ವಿಡಿಯೋದಲ್ಲಿ ನಾನು ಹೇಳಿದ್ದೇನೆ. ಸೊ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದರ ಲಿಂಕನ್ನು ಕೊಟ್ಟಿರ್ತೀನಿ, ತಾವು ಅಲ್ಲಿ ಹೋಗಿ ವೀಕ್ಷಣೆ ಮಾಡ್ಬೋದು. ಅಷ್ಟೇ ಅಲ್ಲ, ಕನ್ನಡ ಸಾಹಿತ್ಯ ಅಂತ ಬಂದಾಗ ನಿಮಗೆ ನೆಟ್ ಕೆಸೆಟ್ ಎಂಬ ಪ್ಲೇಲಿಸ್ಟ್ ತೆಗೆದ್ರೆ ಅಲ್ಲಿ ಸಾಕಷ್ಟು ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ MCQ ಮಾದರಿ ತರಗತಿಗಳನ್ನು ಕೂಡ ನಾನು ಮಾಡಿದ್ದೇನೆ. ಸೊ ಅವುಗಳ ವೀಕ್ಷಣೆ ಮಾಡೋದ್ರಿಂದ ಕೂಡ ನಿಮಗೆ ಈ ಒಂದು ಸಾಮಾನ್ಯ ಕನ್ನಡ ಅಥವಾ Kaddaya kannadaಕ್ಕೆ ಸಂಬಂಧಪಟ್ಟಂತೆ ಕನ್ನಡ ಸಾಹಿತ್ಯ ಚರಿತ್ರೆ ಮೇಲೆ ಕೇಳಬಹುದಾದಂಥ ಪ್ರಶ್ನೋತ್ತರಗಳನ್ನು ನಿಮ್ಮಲ್ಲಿ ನೋಡಬಹುದು. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಧನ್ಯವಾದಗಳು.